ಕಳೆದ 9 ವರ್ಷದಿಂದ ನಾನು ಬಸವರಾಜ್ ಪ್ರೀತಿಸ್ತಾ ಇದ್ವು. ಮನೆಯವರ ಒತ್ತಾಯಕ್ಕೆ ನಾನು ಮದುವೆಯಾಗಿದ್ದೆ. ಆದರೆ ನನ್ನ ಪತಿಗೆ ಬೇರೆ ಹೆಣ್ಣಿನ ಸಹವಾಸದಿಂದ ನಾನು ಬಸವರಾಜ್ಗೆ ಕರೆ ಮಾಡಿ ಒಂದಾಗಿದ್ದೇವೆ ಎಂದು ಮಾಸಾಬಿ ಹೇಳಿದ್ರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ನನಗೆ ಈಗ 2 ಹೆಣ್ಣು ಮಕ್ಕಳಿದ್ದಾರೆ. ಅವರಿಗಾಗಿ ನಾನು ಆಸ್ತಿ ಮಾಡಿದ್ದೇನೆ. ಆ ಪತ್ರ ನನ್ನ ಪತಿಯ ಬಳಿ ಇದ್ದು ಅದನ್ನ ಕೊಡದೆ ಹೋದ್ರೆ ಪೊಲೀಸ್ ಕೇಸ್ ಹಾಕುವೆ ಎಂದರು.
ಹೊರಗೆ ರೀ ಹೆಂಗಸ್ರ ಜೊತೆ ಸಂಬಂಧ ಇಟ್ಕೊಂಡಿದ್ರಿ. ಅದಕ್ಕೆ ನಾನು ಸಿಟ್ಟಾಗಿ ನಾನು ಏನ್ರಿ ಅವ್ಗೆ ನಾನು ಔಷಧ ಕುಡಿದು ಸಾಯ್ತೇನು, ನಾ ಮತ್ತು ಹಿಂಗೆ ಮಾಡ್ರೆ ನಿನ್ನ ಜೊತೆ ಇರೋಲ್ಲ ಅಂತ ಏನ್ರಿ, ಮತ್ತು ನೀ ಹಿಂಗೆ ಮಾಡ್ರೆ ನಾ ಮತ್ತೆ ಹಂಗೆ ಮಾಡ್ತೇನೆ ಅಂತ ಹೇಳ್ರನು ಅವ ಮತ್ತೆ ಲಾಸ್ಟ್ ಮತ್ತೆ ಹಂಗೆ ಮಾಡಿದೆ ನಾವು. ಅದಕ್ಕೆ ನಾನು ಸಿಟ್ಲೆ ಹೋಗಿದ್ದೇನೆ ರೀ. ಮತ್ತು ಅವಂದು 5 ಲಕ್ಷ ರೂಪಾಯಿ ಇಲ್ರಿ, ನಾ ಬಾಡಿಗೆ ಮನ್ಯಾಗ ಉಳ್ಕೊತಿದ್ವಿ ರೀ. ಅವ್ನು 5 ಲಕ್ಷ ರೂಪಾಯಿನೂ ತೊಗೊಂಡು ಹೋಗಿಲ್ರಿ. ನಾ 60 ಗ್ರಾಮ್ ಬಂಗಾರ ಇದ್ದಿರ್ಕಿಲ್ರಿ ಮನ್ಯಾಗ. ನೀವು ಹೆಂಗೆ ಹಾಕ್ತೀರಿ 60 ಗ್ರಾಮ್ ಬಂಗಾರ 5 ಲಕ್ಷ ರೂಪಾಯಿ ಯಾರು ಮನ್ಯಾಗ ಇಟ್ಟು ಹೋಗ್ತಾರೆ ರೀ? ಹಾಂ, ಮನ್ಯಾಗ ಇಟ್ಟು ನನ್ನ ಒಬ್ಬಾಕಿನ ಬಿಟ್ಟು ಹೋಗ್ತಾನೆ ರೀ ಅವ್ನು ಗಾಡಿ ಮೇಲೆ. ನಾನು ಅವ್ನು ನಾ ಬಸವರಾಜ್ ಜೊತೆನೇ ಇರ್ತೇನೆ ರೀ. ನಾನು ಅವ್ನು ಕರ್ಕೊಂಡು ಹೋಗಿ ನಂದು ಇಷ್ಟಲ್ಲೇ ನಾ ಹೋಗಿದ್ದೇನೆ ರೀ ಅವ್ನ ಜೊತೆ. ಅವ್ನ ಜೊತೆ ಇದ್ದಿದ್ದು 9 ವರ್ಷ ಪೈಲ ಆಯ್ತು ರೀ ನಂದು. ಅವ್ನು ಲವ್ ಮಾಡ್ತಿದ್ರಿ. ನಾನು ಮದ್ವೆ ಆದ ಕೂಡಲೇ 9 ವರ್ಷ ಏನೂ ಕಾಂಟ್ಯಾಕ್ಟ್ ಇದ್ದಿರ್ಕಿಲ್ಲ ರೀ. ಇವ್ನು ಹಿಂಗೆ ಮಾಡೋಂತಲೇ ನಾನು ಅವ್ನು ಕಾಂಟ್ಯಾಕ್ಟ್ ಮಾಡಿ ಅವ್ನ ಜೊತೆ ಹೋಗಿದ್ದೇನೆ ರೀ.
ಲವ್ ಮಾಡ್ತೀರ ಅವ್ರ ಜೊತೆ?
ಹಾಂ, ಇತ್ತು ರೀ ಕರೆ. ನಾನು ನಮ್ಮ ಅವ್ವ ಅಪ್ಪ ಇಷ್ಟಲೇ ಅವ್ರು ಅಲ್ಲಿ ಎಲ್ಲಿ ಮದ್ವೆ ಮಾಡಿಕೊಟ್ಟಾರ ಅಲ್ಲೇ ಮದ್ವೆ ಮಾಡ್ಕೊಂಡು ಹೋಗೀನಿ ರೀ ನಾ. ಆಮೇಲೆ ನಂದು ಏನೋ ಅವ್ನ ಜೊತೆ ಕಾಂಟ್ಯಾಕ್ಟ್ ಇದ್ದಿರ್ಕಿಲ್ಲ ರೀ. ಇವ್ನು ಹಿಂಗೆ ಮಾಡೋಂತ್ಲೆ 2 ತಿಂಗಳು ಆತು ರೀ. ನಾ ಅವ್ನು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡೀನಿ ರೀ. ಅವ್ನು ಕರ್ಕೊಂಡು ಹೋಗಂತಲೇ ನನಗೆ ಅವ್ನು ಕರ್ಕೊಂಡು ಹೋಗಿದ್ದಾನೆ ರೀ. ಆಕೆ ಏನು ಮಾಡಿದಾಳೆ, ಆಕೆ ಏನು ಲಪಡ ಮಾಡಿದ ಅಂತ ಅದು ಅವ್ನು ಕೇಳ್ಕೊರಿ ನೀವು, ನನಗೆ ಅದು ಗೊತ್ತಿಲ್ಲ ರೀ. ಮತ್ತು ನಾ ಹೋಗ್ತೇನಂತ ನಮ್ಮ ಅವ್ವ ಅಪ್ಪನ ಏನೂ ಸಪೋರ್ಟ್ ಇಲ್ಲ ರೀ. ನಂದು ಇಷ್ಟಲ್ಲಿ ನಾ ಹೋಗಿದ್ದೇನೆ ರೀ. ಅವ್ನು ನಮ್ಮ ಅವ್ವ ಅಪ್ಪನ ಮೇಲೂ ಕಂಪ್ಲೇಂಟ್ ಮಾಡಿದಾನೆ ರೀ. ನಮ್ಮ ಅವ್ವ ಅಪ್ಪಗೆ ಏನೂ ಗೊತ್ತಿಲ್ಲ ರೀ. ನಾ ಹೋಗಾತೇನಂತ ನಂದು ಇಷ್ಟಲ್ಲೇ ನಾ ಹೋಗಿದ್ದೇನೆ ರೀ. ಇಲ್ರಿ, ನಾ ಏನು ಕಂಪ್ಲೇಂಟ್ ಕೊಡೋದು, ನಾ ಎಲ್ಲಿ ಹೋಗ್ತೇನೆ ಆರಾಮಾಗಿ ಇರ್ತೇನೆ ರೀ. ನಾನು ಅವ್ರದ್ದು 3 ಮನೆ 2 ಜಾಗ ಅದಾವ್ರಿ ನಂದ್ಗಡಕ್ಕೆ, ನನ್ಗೆ ಇಬ್ಬರು ಮಕ್ಳು ಅದಾವ್ರಿ, ನಾನು ನೋಡ್ಕೋತೇನೆ. ಅದು ಅರ್ಧ ಅವ್ನು ನಮ್ದು ಹೆಸರಲ್ಲೇ ಮಾಡ್ಬೇಕು ರೀ. ಇಲ್ಲಾಂದ್ರೆ ನಾನು ಕಂಪ್ಲೇಂಟ್ ಮಾಡ್ತೇನೆ ರೀ. ಕಾಂಟ್ಯಾಕ್ಟ್ ಮಾಡಕ್ಕೆ ಏನು ಟ್ರೈ ಮಾಡಿಲ್ಲ ರೀ. ಮತ್ತು ಅವ್ನ ಕಡೆ ನನ್ನ ಜಾಗದ ಪೇಪರ್ ಅದಾವ್ರಿ ನಂದ್ಗಡ್ದು. ಆ ಪೇಪರ್ ಅವ್ನು ನಂಗೆ ತಂದು ಮುಟ್ಟಿಸ್ಬೇಕು ರೀ. ಇಲ್ಲಾಂದ್ರೆ ಅದು ನಾನು ಕಂಪ್ಲೇಂಟ್ ಮಾಡ್ತೇನೆ. ನಂದು ಹೆಸರಲ್ಲೇ ಅವ್ನ ಕಡೆ ನನ್ನ ಜಾಗದ ಪೇಪರ್ ಅದಾವ್ರಿ, ಅವ್ನು ನನ್ಗೆ ತಂದು ಕೊಡ್ಬೇಕು ರೀ.
ನನ್ನ ಪತಿಯ ಕಿರುಕುಳಕ್ಕೆ ಬೇಸತ್ತು ನಾನೇ ಬಸವರಾಜ್ನೊಂದಿಗೆ ಓಡಿ ಹೋಗಿದ್ದೆ. ನನ್ನ ಪತಿ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾನೆ. ನನಗೆ ಮದುವೆಯಾಗಿ 9 ವರ್ಷವಾದ ನನ್ನ ಪತಿಗೆ ಬೇರೆ ಹೆಣ್ಣು ಮಕ್ಕಳೊಂದಿಗೆ ಅಕ್ರಮ ಸಂಬಂಧ ಇದೆ. ಆದ್ದರಿಂದ ನಾನು ಬಸವರಾಜ್ನೊಂದಿಗೆ ಓಡಿ ಹೋಗಿದ್ದೆ ಎಂದರು. Vinod Kolkar, KNN Kannada news, Belagavi.